ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ASB ಅಕಾಡೆಮಿಗೆ ಸ್ವಾಗತ. ನೋಡ್ಬೋದು, 4600 ಪೊಲೀಸ್ ಕಾನ್ಸ್ಟೇಬಲ್ಗಳ ನೇಮಕಾತಿ ಅಧಿಸೂಚನೆ ಅಂತ ಇದೆ. ಆಲ್ರೆಡಿ ಮಾನ್ಯ ಗೃಹ ಸಚಿವರು ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ, ಆದಷ್ಟು ಬೇಗ ಅಧಿಸೂಚನೆ ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಯಾವಾಗ ಆಗ್ಬೋದು ಅಂತಂದರೆ, ಇನ್ನೊಂದು ವಾರ ಅಥವಾ 2 ವಾರ ಅಥವಾ ಇದೇ ತಿಂಗಳ ಕೊನೆಯ ವೀಕು ಅಥವಾ ನವೆಂಬರ್ ತಿಂಗಳ ಫಸ್ಟ್ ವೀಕಲ್ಲಿ ಅಧಿಸೂಚನೆ ಹೊರಡಿಸುವಂಥ ಎಲ್ಲ ಲಕ್ಷಣಗಳು ಕಂಡುಬರ್ತಿವೆ. ಯಾಕೆ ಡಿಲೇ ಆಗ್ತಿದೆ ಅಂತಂದರೆ, ಸ್ವಲ್ಪ ನೇಮಕಾತಿಯಲ್ಲಿ ಏಜ್ ರಿಲ್ಯಾಕ್ಸೇಷನ್ ಮಾಡುವಂಥ ಸಂದರ್ಭದಲ್ಲಿ ಪರ್ಮನೆಂಟಾಗಿ ಕೊಡಬೇಕು ಅನ್ನುವಂಥ ಒಂದು ಅದರ ಸಂಬಂಧ ನಿಮಗೆ ಲೇಟ್ ಮಾಡ್ತಿದ್ದಾರೆ ಅಂತ ಒಂದು ಮಾಹಿತಿ. ಪೊಲೀಸ್ ಇಲಾಖೆಯಲ್ಲಿ ಖಾಲಿರುವಂತಹ 15,000 ಹುದ್ದೆಗಳಲ್ಲಿ 4600 ಹುದ್ದೆಗಳನ್ನು ಇವಾಗ ಅಧಿಸೂಚನೆ ಹೊರಡಿಸಲಾಗಿದೆ ಅಂಥೇಳಿ ಇದೆ. ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿದಂತಹ ಮಾತಿನ ಅನ್ವಯ 545 PSI ನೇಮಕಾತಿ ತರಬೇತಿ ಪ್ರಗತಿಯಲ್ಲಿದೆ. ಹೊಸದಾಗಿ 402 PSI ನೇಮಕಾತಿ ಆದೇಶ ಹೊರಡಿಸಲಾಗಿದೆ. ಅದರ ಜೊತೆ ಇನ್ನೂ 600 PSI ಹುದ್ದೆಗಳ ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂಥೇಳಿ ಸುದ್ದಿಗಾರರೊಂದಿಗೆ ಅವರು ಮಾತಾಡಿ ತಿಳಿಸಿದ್ದಾರೆ. ಅದರ ಜೊತೆಗೆ ನೋಡ್ಬೋದು ನೀವು ಇಲ್ಲೆಲ್ಲ ಆಲ್ರೆಡಿ ನಿಮಗೆ ಮಾಹಿತಿ ಸಿಗ್ತಾ ಇದೆ. ತುಂಬ ಫಾಸ್ಟಾಗಿ ರಿಕ್ರೂಟ್ಮೆಂಟ್ ಮಾಡುವಂಥ ಸಾಧ್ಯತೆ ಇದೆ. ಯಾಕಂದರೆ ಇದು KSP department exam ನಡೆಸೋದಿಲ್ಲ, KA ಅವರಿಗೆ ವರ್ಗಾವಣೆ ಮಾಡಲಾಗಿದೆ. ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ ಚುರುಕಾಗಿರಲಿ. ನೋಡಿ, 1650 ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಆಡಳಿತಾತ್ಮಕ ಕಾರಣಗಳಿಂದ ಮರು ಹಂಚಿಕೆ ಮಾಡಲಾಗಿರ್ತವೆ. ಅಂದರೆ ಇವಾಗೇನು ನೋಟಿಫಿಕೇಷನ್ ಆಗಬೇಕಾಗಿತ್ತು, ಬಟ್ ಅದು ಹುದ್ದೆಗಳನ್ನ ಮರು ಹಂಚಿಕೆ ಮಾಡಿದ್ದಾರೆ. ಅದನ್ನ ನಿಮ್ಗೆ ತೋರಿಸ್ತೀನಿ ಲಿಸ್ಟನ್ನು, ಯಾವ್ಯಾವ ಹುದ್ದೆ ಎಷ್ಟೆಷ್ಟಿದ್ದಾವೆ ಯಾವ್ಯಾವ ಜಿಲ್ಲೆಗೆ ಅಂತೇಳಿ ನೀವು ನೋಡ್ಕೋಬೋದು. ಎಲ್ಲೆಲ್ಲಿ ಹಾಕ್ಬೋದು, ನಿಮ್ಮ ನಾನ್ HKಗೆ ಯಾವ ಜಾಸ್ತಿ ಇದ್ದಾವೆ, HKಗೆ ಯಾವ ಜಾಸ್ತಿ ಇದ್ದಾವೆ ಅಂತೇಳಿ ನೋಡಿಕೊಂಡು ಹಾಕಿ. ತೋರಿಸ್ತೀನಿ ನಿಮಗೆ ಯಾವ ಎಷ್ಟೆಷ್ಟು ಎಲ್ಲೆಲ್ಲಿ ಇದ್ದಾವೆ ಅಂತೇಳಿ ತೋರಿಸ್ತೀನಿ. ಓಕೆ, ಬನ್ನಿ. ಎಸ್ ಗೈಸ್, ನೋಡ್ಬೋದು ನೀವು ಇಲ್ಲಿ 100% ಆಗಿ ನಿಮಗೆ ಮಾಹಿತಿ ಎಲ್ಲ ಕಡೆ ಸಿಗ್ತಿದೆ. ಇದು ಕೊಟ್ಟಿದ್ದಾರೆ, ನೀಟಾಗಿ ನೋಡಿ. ಹಂಚಿಕೆ ಮಾಡಲಾಗಿರುವಂತಹ ಹುದ್ದೆಗಳ ಸಂಖ್ಯೆ ಫಸ್ಟ್ ಇರ್ತವೆ, ಎಷ್ಟಿದ್ದು ಮೊದಲು, ಆಮ್ಯಾಗ ಮರು ಹಂಚಿಕೆ ಎಷ್ಟು ಮಾಡಿದ್ದಾರೆ ಅಂತೇಳಿ ನೋಡ್ಬೋದು. ಬೆಂಗಳೂರು ಸಿಟಿನೇ ಹೈಯೆಸ್ಟ್ ಇತ್ತು ಮೊದಲು 60, ಕಲ್ಯಾಣ ಕರ್ನಾಟಕ 700.
ನಾನ್ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ. ಟೋಟಲಾಗಿ 760 ಇದ್ದು ಮೊದಲು, ಇವಾಗ 918 ನಾನ್ HK, Kalyana Karnataka 83, sports ಕೋಟಾದಲ್ಲಿ 30 ಕೊಟ್ಟಿದ್ದಾರೆ. ಒಟ್ಟು 1031 ಹುದ್ದೆಗಳನ್ನು ಈಗ ಮೀಸಲಿಟ್ಟಿದ್ದಾರೆ. ಎಲ್ಲಿ? ಬೆಂಗಳೂರಲ್ಲಿ ಒಂದಕ್ಕೆ, ಬೆಂಗಳೂರು ಸಿಟಿ. ಮೊದಲು 700 ಇದ್ದು ಇವಾಗ 1031 ಇದ್ದಾವೆ. ಹೈಯೆಸ್ಟ್ ಎಲ್ಲಿದ್ದಾವೆ, ಎಲ್ಲಿ ಅಪ್ಲಿಕೇಶನ್ ಹಾಕ್ತೀರಾ ನಿಮಗೆ ಬಿಟ್ಟಿದ್ದು. ಜಾಸ್ತಿ ಎಲ್ಲಿ ಕಾಂಪಿಟೇಷನ್ ಇರ್ತದೆ ಅಂದರೆ, ಎಲ್ಲಿ ಜಾಸ್ತಿ ಹುದ್ದೆಗಳಿರ್ತವೆ ಅಲ್ಲೇ ಕಾಂಪಿಟೇಷನ್ ಇರ್ತವೆ. ಮತ್ತು ಕೆಲವೊಂದಿಷ್ಟು 1 2 ಪೋಸ್ಟು ಹಿಂಗೆ 17 18 ಈ ಥರ ಪೋಸ್ಟಲ್ಲಿ ಕಮ್ಮಿ ಕಾಂಪಿಟೇಷನ್ ನಿಲ್ತದೆ. ಕೆಲವೊಂದು ಸತಿ ಇವೇ ಹೈಯೆಸ್ಟ್ ಹೋಗಿಬಿಡ್ತವೆ. ಯಾಕಂದರೆ ಯಾರು ಕರೆಕ್ಟಾಗಿ ಓದಿದಾರೋ ಅವ್ರು ಮಾತ್ರ ಹಾಕಿರ್ತಾರೆ ಅಂತಲ್ಲಿ. ನಿಮಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ ಅಂತಂದರೆ ಜಾಸ್ತಿ ಎಲ್ಲಿ ಪೋಸ್ಟ್ ಇದ್ದಾವಲ್ಲ ಅಲ್ಲೇ ಹಾಕಿ. ಯಾಕಂದರೆ ಆದರೂ ಆಗುತ್ತೆ, ಬಿಟ್ಟರೆ ಬಿಡುತ್ತೆ. ಯಾಕಂದರೆ ನೀವು ಕರೆಕ್ಟಾಗಿ ಓದಿದರೆ 100% ಆಗೇ ಆಗ್ತದೆ. ನೋಡ್ತಾ ಹೋಗೋಣ ಒಂದೊಂದಕ್ಕೆ ಎಲ್ಲೆಲ್ಲಿ ಇದ್ದಾವೆ ಅಂತೇಳಿ. ಮೈಸೂರು ಸಿಟಿಯಲ್ಲಿ ಟೋಟಲ್ 62 ಇದ್ದಾವೆ ಮೈಸೂರು ಸಿಟಿಯಲ್ಲಿ. ಬಟ್ ಇದ್ದು ಇವಾಗ ಏನು ಮಾಡಿದ್ದಾರೆ, 62ನ ತೆಗೆದು 50 ಮಾಡಿದ್ದಾರೆ. 50 ನಾನ್ HK, ಸ್ಪೋರ್ಟ್ಸಲ್ಲಿ 5 ಕೊಟ್ಟರೆ 55 ಇದ್ದಾವೆ ಟೋಟಲ್. ನೀವು ಸ್ಪೋರ್ಟ್ಸ್ ಎಲ್ಲ ಎಲ್ಲೆಲ್ಲಿ ಯಾವ್ಯಾವ ಕೊಟ್ಟಾರೆ ನೋಡ್ಕೊತೀರಿ. ಸ್ಪೋರ್ಟ್ಸ್ ಅವರು 5 ಹುದ್ದೆ ಇದ್ದಲ್ಲೇ ಹಾಕಿ, ಇಂಥಲ್ಲೆಲ್ಲ ಹಾಕಬೇಕು, 30 ಹುದ್ದೆಯಲ್ಲೇ ಹಾಕಬೇಕು. ಬಟ್ ನಿಮ್ಗೆ ಯಾವುದೂ ಕೊಟ್ಟೇ ಇಲ್ಲ ಬೆಳಗಾವಿಯಲ್ಲಿ, ಮತ್ತು ಯಾವುದೂ ಕೊಟ್ಟೇ ಇಲ್ಲ ಕಲಬುರಗಿಯಲ್ಲಿ, ಅಂತಲ್ಲಿ ಹೋಗಿ ಹಾಕೋಕ್ಕೆ ಹೋದರೆ ಆಗಲ್ಲ. ಓಕೆ, HD ಸಿಟಿಯಲ್ಲಿ ಮೊದಲು 35 ಇದ್ದು ಇವಾಗ 0 ಮಾಡಿದ್ದಾರೆ. ಬೆಳಗಾವಿಯಲ್ಲಿ 29 ಇದ್ದು ಈಗ 0 ಮಾಡಿದ್ದಾರೆ. ಕಲಬುರಗಿಯಲ್ಲಿ 57 ಇದ್ದು 0 ಮಾಡಿದ್ದಾರೆ. ಬೆಂಗಳೂರು ಡಿಸ್ಟಿಕಲ್ಲಿ 0 ಇತ್ತು, 0 ಈಗ ಹೆಚ್ಚಿಗೆ ಮಾಡಿದ್ದಾರೆ. ನಾನ್ HKಯಲ್ಲಿ 20 ಮಾಡಿದ್ದಾರೆ. ಸೊ ಟೋಟಲಾಗಿ ಬೆಂಗಳೂರು ಡಿಸ್ಟಿಕಲ್ಲಿ 20 ಇದ್ದಾವೆ ಇವಾಗ. ತುಮಕೂರು ನೋಡ್ಬೋದು, 0 ಇತ್ತು, ಈಗೂ 0 ಇಟ್ಟಾರೆ. ಕೋಲಾರ 3 ಇತ್ತು, 0 ಮಾಡವ್ರೆ. KGF 21 ಇತ್ತು, 0 ಮಾಡವ್ರೆ. ರಾಮನಗರ 2 ಇತ್ತು, 0 ಮಾಡವ್ರೆ. ಚಿಕ್ಕಬಳ್ಳಾಪುರ 36 ಇತ್ತು, 45 ಮಾಡವ್ರೆ. ಓಕೆ, ಮತ್ತು ಮೈಸೂರಲ್ಲಿ 29 ಇತ್ತು, ಈಗ 40 ಮಾಡಿದ್ದಾರೆ, ಹೆಚ್ಚಿಗೆ ಮಾಡಿದ್ದಾರೆ. ಚಾಮರಾಜನಗರ ಅಂತಂದರೆ 17 ಇತ್ತು, 0 ಮಾಡವ್ರೆ. ಹಾಸನ 8 ಇತ್ತು, 0 ಮಾಡವ್ರೆ. ಮಂಡ್ಯ 31, 35 ಮಾಡವ್ರೆ, ಹೆಚ್ಚಿಗೆ ಮಾಡವ್ರೆ. ಮಂಡ್ಯ 30 ಇತ್ತು, 45 ಮಾಡವ್ರೆ, ಹೆಚ್ಚಿಗೆ ಮಾಡವ್ರೆ 15. ದಾವಣಗೆರೆ 9 ಇತ್ತು, 0 ಮಾಡವ್ರೆ. ಶಿವಮೊಗ್ಗ 54 ಇತ್ತು, 45 ಮಾಡವ್ರೆ. ಚಿತ್ರದುರ್ಗ 41 ಇತ್ತು, 25 ಮಾಡವ್ರೆ, ಕಮ್ಮಿ ಮಾಡವ್ರೆ. ಹಾವೇರಿ 11 ಇತ್ತು, 0 ಮಾಡವ್ರೆ. ದಕ್ಷಿಣ ಕನ್ನಡ ಮಂಗಳೂರು 10 ಮಾಡವ್ರೆ, ಏನೂ ಇರಲಿಲ್ಲ ಮೊದಲು, 10 ಮಾಡವ್ರೆ. ಈಗ ಉಡುಪಿ 36 ಇತ್ತು, 40 ಮಾಡವ್ರೆ. 40 + 5 45 ಮಾಡವ್ರೆ.
ಹೀಗೆ ಕಾರವಾರ ನೋಡ್ಬೋದು, 20 ಇತ್ತು, ಈಗ 55 ಮಾಡವ್ರೆ. ಚಿಕ್ಕಮಗಳೂರು 17 ಇತ್ತು, 20 ಮಾಡವ್ರೆ. ಬೆಳಗಾಮ 25 ಇತ್ತು, 0 ಮಾಡವ್ರೆ. ಗದಗ 0 ಮಾಡವ್ರೆ. ಧಾರವಾಡ 0, ಬಿಜಾಪುರ 0, ಸಾರಿ, ಧಾರವಾಡ 15 ಮಾಡವ್ರೆ. ಬಾಗಲಕೋಟೆ 18. ನೋಡಿ, KARP mounted company, Karnataka Armed Reserve Police company 32 ಇತ್ತು, ಅದು ಅಷ್ಟೇ ಕೆಟ್ಟವ್ರೆ, 32. ವಿಜಯನಗರ 96 ಪ್ಲಸ್ 25, 121 ಇತ್ತು, ಕಮ್ಮಿ ಮಾಡವ್ರೆ. ವಿಜಯನಗರ 80 ಆಗಿದೆ. ಬಳ್ಳಾರಿ 29 ಇತ್ತು, 22 ಮಾಡವ್ರೆ, ಕಮ್ಮಿ ಮಾಡವ್ರೆ. ಯಾದಗಿರಿ 24 ಇತ್ತು, 0 ಮಾಡವ್ರೆ. ಕೊಪ್ಪಳ 7 ಇತ್ತು, 0 ಆಗಿದೆ. ಬೀದರ್ 9 ಇತ್ತು, 0. ರಾಯಚೂರು 11 ಇತ್ತು, 0. ಕಲಬುರ್ಗಿ 21 ಇತ್ತು, 15 ಮಾಡವ್ರೆ ಕಲಬುರ್ಗಿ. ಬಾಗಲಕೋಟೆ 18 ಇತ್ತು, 0 ಮಾಡವ್ರೆ. ಬಿಜಾಪುರ 7 ಇತ್ತು, 0. ಧಾರವಾಡ 18 ಇತ್ತು, 15 ಮಾಡವ್ರೆ. ಸೊ ಇದಿಷ್ಟು ಇನ್ಫಾರ್ಮೇಷನ್ ಆಗಿತ್ತು. ನಿಮಗೇನಾದರೂ ಇದರ ಬಗ್ಗೆ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನ ತಿಳಿಸಿ. ಮತ್ತು ನೀವು ಜಾಸ್ತಿ ಎಲ್ಲಿಗೆ ಹಾಕಬೇಕು ಅಂತಂದರೆ, ಎಲ್ಲಿ ಜಾಸ್ತಿ ಪೋಸ್ಟ್ ಇದಾವಲ್ಲ ಅಲ್ಲಿ ಹಾಕ್ರಿ. ಯಾಕಂತಂದರೆ ನಿಮ್ಮದು ಕಟ್ ಆಫ್ ಜಾಸ್ತಿ ಕಮ್ಮಿ ನಿಲ್ಲುವಂಥ ಚಾನ್ಸಸ್ ಇರ್ತದೆ. ಯಾಕಂದರೆ ಕ್ಯಾಟಗರಿ ವೈಸ್ ತೆಗಿತಾರೆ. ನಿಮ್ಮದು 3A ಇತ್ತು, 3B ಇತ್ತು, SC, ST ಈ ರೀತಿ ಇತ್ತಂದರೆ ಕ್ಯಾಟಗರಿ ವೈಸ್ ಸಿಗ್ತದೆ. ನೋಡಿ, ಮೊದಲು 760 ಇತ್ತು ಬೆಂಗಳೂರಲ್ಲಿ, ಇವಾಗ 1031 ಮಾಡೋರೆ.